ಮಹೇಶ್ ಅವರವರೇ, ರಾಜ್ಯ ಉಪಾಧ್ಯಕ್ಷರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ. ಬಹುಶಃ ಇವತ್ತು ಇಡೀ ಈ ಒಂದು ಏನಿವತ್ತು ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ವತಿಯಿಂದ ಮತ್ತು ಏನಿವತ್ತು ಸ್ವಾಭಿಮಾನಿ ಒಕ್ಕೂಟ ಜಂಟಿ ಆಶ್ರಯ ಆಶ್ರಯದಲ್ಲಿ ಜನಕಲ್ಯಾಣ ಈ ಒಂದು ಸಮಾವೇಶ ಇವತ್ತು ಬಹುಶಃ ದೇಶದಲ್ಲೇ ಇವತ್ತು ಇಂತಹ ಒಂದು ಲಕ್ಷಾಂತರ ಜನ ಸೇರಿರ್ತಕ್ಕಂಥದ್ದು ಬಹುಶಃ ಬಿಜೆಪಿ ಸರ್ಕಾರಕ್ಕಾಗ್ಲೇ ತಲುಪಿದೆ ಅಂತ ಕಾಣುತ್ತೆ, ಮೋದಿ ಅವ್ರಿಗಾಗ್ಲೇ ಇದಾಗ್ಲೇ ಸಂದೇಶ ತಲುಪಿದೆ ಅಂತ ಕಾಣುತ್ತೆ. ನಿಜವಾಗ್ಲೂ ಇವತ್ತು ಜನಪ್ರಿಯ ಮುಖ್ಯಮಂತ್ರಿಗಳು, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮತ್ತು ಇನ್ನು ಅನೇಕ ಜನ ಮಂತ್ರಿ ಮಂಡಲದಲ್ಲಿ ಇವತ್ತು ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮತ್ತು ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಕೆ ಎನ್ ರಾಜಣ್ಣ ಅವರು ಇವತ್ತು ಇವರ ಒಂದು ಸಾರಥ್ಯದಲ್ಲಿ ಇವತ್ತು ಇಂತಹ ಒಂದು ಒಂದು ದೊಡ್ಡ ಕಾರ್ಯಕ್ರಮ ಅಂತಾನೆ ಇವತ್ತು ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಯಾಕಪ್ಪ ಅಂತಂದ್ರೆ ನಾವು ಇಷ್ಟು ವರ್ಷಗಳಿಂದ, ಕಳೆದ ಒಂದು ಇಪ್ಪತ್ತು ವರ್ಷಗಳಿಂದ ಸಕ್ರಿಯವಾಗಿ ಇವತ್ತು ಈ ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬ ಕಾರ್ಯಕರ್ತನಾಗಿ, ಒಬ್ಬ ಮುಖಂಡನಾಗಿ ನಾನು ಸೇವೆ ಸಲ್ಲಿಸ್ತಾ ಬಂದಿದ್ದು, ಬಹುಶಃ ಇದು ಒಂದು ಇತಿಹಾಸದ ಪುಟ ಪುಟಕ್ಕೆ ಸೇರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇವತ್ತು ಮುಂದೆ ಬರ್ತಕ್ಕಂತಹ ದಿನಗಳಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಸದೃಢವಾಗಿ, ಸಮೃದ್ಧಿಯಾಗಿ, ಅದರಲ್ಲೂ ವಿಶೇಷವಾಗಿ ಇವತ್ತು ಹಾಸನ ಜಿಲ್ಲೆಯಲ್ಲಿ ಇವತ್ತು ಎಲ್ಲಾ ರೀತಿಯಲ್ಲೂ ತಲೆ ಎತ್ತಿದೆ ಅಂತ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ನಿಜವಾಗಿ ಇದು ಶ್ರಮಿಸಿರ್ತಕ್ಕಂತ ಎಲ್ಲ ನಾಯಕರುಗಳು, ನಮ್ಮ ಒಂದು ಸಂಸದರಾಗಿರ್ತಕ್ಕಂಥ ಶ್ರೇಯಸ್ ಪಟೇಲ್ ರವರು ಮತ್ತು ಎಲ್ಲ ಈ ಭಾಗದ ಮುಖಂಡರು, ಅರಸೀಕೆರೆ ಶಾಸಕರಾದಂತ ಶಿವಲಿಂಗೇಗೌಡರು, ಎಲ್ಲ ನಾಯಕರು ಸಹ ಇವತ್ತು ಅವರ ಒಂದು ಪರಿಶ್ರಮ ನಿಜವಾಗಿ ಇವತ್ತು ಎದ್ದು ಕಾಣ್ತಾ ಇದೆ.
ಶ್ರೇಯಸ್ ಪಟೇಲ್ ಅವರು,
ರಾಜ್ಯದ ಜನ, ಅದರಲ್ಲೂ ವಿಶೇಷವಾಗಿ ತಾಯಂದಿರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಸ್ವಾಭಿಮಾನಿ ಒಕ್ಕೂಟಗಳ ಜಂಟಿ ಆಶ್ರಯದಲ್ಲಿ ಜನ ಕಲ್ಯಾಣ ಸಮಾವೇಶ ಅಂತ ಏನಿತ್ತು ಇವತ್ತು ಅದ್ದೂರಿಯಾಗಿ ಯಶಸ್ವಿಯಾಗಿದೆ. ಇದಕ್ಕೆಲ್ಲರೂ ಸಾಕ್ಷಿ ಕಾರಣಭೂತರಾಗಿ ಇವತ್ತೆಲ್ಲ ನಾವು ಸ್ನೇಹಿತರಾಗಿರ್ತಕ್ಕಂಥ ನಮ್ಮ ತುಮಕೂರು ಜಿಲ್ಲೆಯ ನನ್ನ ಸಹೋದರರಾಗಿರ್ತಕ್ಕಂಥ ಗಂಗಾಧರ್ ಅವರು ಮತ್ತು ಅನೇಕ ಜನ ನಮ್ಮ ತಿಮ್ಮಣ್ಣವರು, ಮಂಜಣ್ಣವರು ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ವಿ. ನಿಜವಾಗ್ಲೂ ಸಹ ಇವತ್ತು ಇದನ್ನು ನೋಡೋದಕ್ಕೇನೆ ಒಂದು ವೈಭವ ಒಂದು ವೈಭೋಗ ಅಂತ ನಾನು ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೀನಿ. ಮತ್ತೊಮ್ಮೆ ನಾನು ಈ ಒಂದು ಬಿಜೆಪಿ ಕೇಂದ್ರದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರಕ್ಕೆ ಇನ್ನು ಮುಂದಾದ್ರೂ ಎಚ್ಚೆತ್ಕೊಂಡು ಜನಪರ ಕಾರ್ಯಕ್ರಮಗಳನ್ನ ನೀಡೋ ನೀಡೋ ನೀಡ್ಲಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಹುಶಃ ಈ ಒಂದು ಕಾರ್ಯಕ್ರಮಕ್ಕೆ ಶ್ರಮಿಸಿರ್ತಕ್ಕಂಥ ಪ್ರತಿಯೊಬ್ಬರು ಎಲ್ಲ ವರ್ಗದ ಮುಖಂಡರಿಗೂ ಎಲ್ರಿಗೂ ಸಹ ಒಂದು ಒಳ್ಳೇದಾಗ್ಲಿ ಮತ್ತು ರಾಜ್ಯದ ಜನತೆಗೆ ಒಳ್ಳೇದಾಗ್ಲಿ ಅಂತ ಹೇಳೋದಕ್ಕೆ ನಾನು ಬಯಸ್ತೀನಿ.